ನೋಡಿ, ನಾವು ಸಿಮೆಂಟ್ ಬ್ಲಾಕ್ ಇಟ್ಬಿಟ್ಟು ನೆಲದಿಂದ ಇಟ್ಕೊಂಡಿದೀವಿ.
ಹ್ಮ್ ಹ್ಮ್
ಇದು 2 ಇಂಚ್ 2 ಇಂಚ್ ಪೈಪು.
ಹಾ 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 ಓಹೋ.
ಇದೇ ರೀತಿನೇ ನಮ್ಗೆ ಇಲ್ಲಿ ಏನಾದ್ರು ತೊಂದರೆ ಆಯ್ತು, ಜಾಗ ನಾವು ಚೇಂಜ್ ಮಾಡ್ಬೇಕಂದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ಕೊಬೋದು.
ಹ್ಮ್ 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 ಹ್ಮ್
ಇದು ಮ್ಯಾಲ್ ಬೇಕಾದ್ರು ಸಪ್ರೇಟ್ ಇಂಚು ಅಥವಾ ಶೀಟ್ ಏನಾದ್ರು ಹಾಕಿ ಓಪನ್ ಫೀಲ್ಡ್ ಅಲ್ಲಿ ಬೇಕಾದ್ರೂ ಇಟ್ಕೊಬೋದು.
ಹ್ಮ್ ಓಪನ್ ಫೀಲ್ಡ್ ಅಲ್ಲಿ ಇಡ್ಬೋದು.
ನಮ್ಗೆ ಅಡಕೆ ದೆಬ್ಬೆ ಆದ್ರೆ ಒಂದ್ 5 ವರ್ಷದ ಮೇಲೇನೆ ಬರುತ್ತೆ.
ಹ್ಮ್ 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 ಹ್ಮ್
ಬಲ್ತಿರೋ ಮರದ್ದು ಹಾಕಿದ್ರೆ ಪಿಚ್ಕೆ ಎಲ್ಲ ಕ್ಲೀನಾಗಿ ಕೆಳಗ್ ಬೀಳುತ್ತೆ,
ಕೆಳಗ್ ಬೀಳುತ್ತೆ, ಒಂಚೂರು ಉಳ್ಕೊಳ್ಳೋದಿಲ್ಲ.
ಏನೂ ಆಗಲ್ಲ. ಅದಕ್ಕೋಸ್ಕರ ನಾನು ಅಡಕೆ ದೆಬ್ಬೆ 2.5 ಅಡಿ 2.5 ಅಡಿ ಒಂದೊಂದು ಬಾಕ್ಸ್ ಇದೆ.
ತುಂಬಾ ಚೆನ್ನಾಗೈತೆ ಸರ್. ಹ್ಮ್ ಹ್ಮ್ ಹ್ಮ್
ಒಂದೊಂದ್ರಲ್ಲಿ 25ರಿಂದ 30 ಕೋಳಿ ಕುತ್ಕೊಳುತ್ತೆ. ಬರೀ ನೈಟ್ ಮಾತ್ರ ಕೂರಕ್ಕಲ್ವಾ ಸರ್, ಅದರಿಂದ ಮಾರ್ಬೋದು.
ಹಾ ಹಾ ಹೌದು ಹೌದು ಸರ್.
ಒಂದ್ 100 ಕೋಳಿನೇ ಕುತ್ಕೊಂತೆ ಸರ್ ಇದರಲ್ಲಿ.
ಹ್ಮ್ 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 ತುಂಬಾ ಚೆನ್ನಾಗೈತೆ ಸರ್. ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ ನಾವು ಒಬ್ಬ ವಿಶೇಷ ಯುವ ರೈತನನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಕುರಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇರ್ತಾರೆ, ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಶೆಡ್ಗಳನ್ನ ನಿರ್ಮಾಣ ಮಾಡ್ತಾರೆ. ಯಾವುದೋ ಒಂದು ಸಮಸ್ಯೆ ಬಂದು ಅಥವಾ ಅದರಲ್ಲಿ ಲಾಸ್ ಆದಾಗ ಆ ಮಾಡಿದ್ದೆಲ್ಲ ವ್ಯರ್ಥ ಆಗ್ತದೆ. ಹಾಗಾಗಿ ಪ್ರಾಯೋಗಿಕವಾಗಿ ಕಡಿಮೆ ಖರ್ಚಿನಲ್ಲಿ ಒಂದು ಚಿಕ್ಕ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಂಡು ಇದರಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗ್ತದೆ, ಯಾವ ರೀತಿ ಲಾಭ ಇದೆ ನೋಡ್ಕೊಂಡು ಮುಂದೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಒಂದು ಮಾಡೆಲ್ ಕುರಿ ಶೆಡ್ ಅನ್ನ ಮಾಡಿದ್ದಾರೆ. ತುಂಬಾ ಸುಂದರವಾಗಿದೆ, ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಯಾವ ತರ ಮಾಡಿದ್ದಾರೆ, ಏನೇನು ಬಳಕೆ ಮಾಡಿದ್ದಾರೆ, ಎಷ್ಟು ಖರ್ಚು ಬಂದಿದೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ, ನನ್ನ ಹೆಸರು ಕಿರಣ್ ಕುಮಾರ್ ಅಂತೇಳಿ.
ಹಾ ಸರ್.
ನಮ್ದು ಅಪ್ಪಿನಾಯಕನಹಳ್ಳಿ ಗ್ರಾಮ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹಾ.
ನೀವು ನೋಡ್ಬೋದು
ಎಷ್ಟು ವರ್ಷದಿಂದ ಮಾಡಿದಿರಿ ಸರ್ ಇದು?
ಸರ್, ಇದು ಮಾಡಿ 4 ವರ್ಷ ಆಗಿತ್ತು.
ಹಾ ಹಾ
ನಾವು ಅಲ್ಲೇ ಒಂದು 10 ವರ್ಷದಿಂದನೂ ಸಾಕ್ತಾ ಇದ್ದೀವಿ.
10 ವರ್ಷದಿಂದ ಕುರಿ ಸಾಕ್ತಾ ಇದ್ರಿ, ಹಟ್ಟಿ ಮಾಡಿ ಸಾಕ್ತಿದ್ರಾ?
10 ವರ್ಷದಿಂದ ಅಟ್ನೆ ಇದನ್ನೇ ಮಾಡೇ ಸಾಕ್ತಾ ಇದ್ವಿ, ಅಟ್ಟ ಮಾಡೇನೆ.
ಹಾ ಹಾ
ಮುಂಚೆ ಎಲ್ಲ 2 1 ಕೆಳ ಸಾಕ್ತಿದ್ವಿ. ಅವಾಗ ನಾಯಿ ಎಲ್ಲ ಕಾಟ ಎಲ್ಲ ಜಾಸ್ತಿ ಆಗೋದು.
ಹ್ಮ್ ಹ್ಮ್ ಓಡಾಡ್ತವೆ.
ಆಮೇಲೆ ಡೈಲಿ ಹಿಡಿದು ಕಟ್ಬೇಕಾಯ್ತು, ಆ ಕಡೆ ಈ ಕಡೆ ಜಾಗ ಚೇಂಜ್ ಮಾಡ್ಬೇಕಾಯ್ತು.
ಹ್ಮ್ ಗಲೀಜು.
ಆಮೇಲೆ ಎಡೆಗೆಲ್ಲ ಗಲೀಜಾಗೋದು, ತುಳಿಯೋದು. ಆಮೇಲೆ ಇವು ಜಾಸ್ತಿ ಸ್ಮೂತು, ಗಲೀಜಾಗಂಗಿಲ್ಲ ಮೇಕೆಗಳಿಗೆ, ಸೆನ್ಸಿಟಿವ್ ಜಾಸ್ತಿ.
ಹೌದು.
ಗೆಲ್ಸಾಗೋದು ಕಾಲತ್ರ ಆ ಥರ ಎಲ್ಲ ಆಗೋದು ತೇವಾಂಶ ಇದ್ರೆ.
ಹ್ಮ್
ಡ್ರೈ ಆಗ್ಬೇಕಾದಷ್ಟು ಇದು ಮೇಕೆಗೆ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಫಸ್ಟು ನೋಡಿದ್ವಿ. ಅದಕ್ಕೋಸ್ಕರ ಕಡ್ಡಿ ಎಲ್ಲ ನಿಲ್ಸ್ಬಿಟ್ಟು ಲೋ ಕಾಸ್ಟಲ್ಲಿ ದೆಬ್ಬೆ ಹಾಕ್ಬಿಟ್ಟು ಮಾಡಿದ್ವಿ. ಆದ್ರೆ ಏನಪ್ಪಾ ಅಂದ್ರೆ ಇವು ಜಾಸ್ತಿ ಆಕ್ಟಿವ್ ಇರೋ ಪ್ರಾಣಿ.
ಹ್ಮ್
ಅದೇನಾಗುತ್ತೆ, ಕಾಲು ಹಾಕಿ ಇಲ್ಲಿ ನಿಂತ್ಕೊಂಡವು.
ಹೌದು.
ನೀವೇನೇ ತಂತಿ ಕಟ್ಟಿ ಏನೇ ಮಾಡಿದ್ರು ಅದು ಜರುಗಿ ಅಗಲಾಗೋದು ದೆಬ್ಬೆಗಳು. ಅಂದ್ರೆ ಸ್ಕ್ರೂ ಹೊಡೆಯಕ್ ಆಗ್ತಿರ್ಲಿಲ್ಲ, ಆ ದೆಬ್ಬೆ ಹೋಳಾಗೋದು, ಆ ರೀತಿ ಎಲ್ಲ ಪ್ರಾಬ್ಲಮ್ ಬಂತು.
ಹ್ಮ್
ಅವಾಗ ಏನ್ ಮಾಡಿದ್ವಿ, ಏನಾದ್ರೂ ಇದಕ್ಕೊಂದು ಪ್ರಾಬ್ಲಮ್ ಸೊಲ್ಯೂಷನ್ ಮಾಡ್ಬೇಕಲ್ಲ ಅಂತೇಳಿ
ರಾಡಲ್ಲೇ ಮಾಡ್ಬಿಟ್ರಿ.
ಕಬ್ಬಿಣದ ಪೈಪ್ ತಗೊಂಬಂದು ನಾನೇ ವೆಲ್ಡಿಂಗ್ ಮಾಡ್ತಿದ್ದೆ.
ನೀವೇ ತಯಾರು ಮಾಡಿರೋದಾ ಸರ್?
ನಾವೇ ವೆಲ್ಡಿಂಗ್ ಎಲ್ಲ ಮಾಡ್ತಿದ್ನಲ್ಲ.
ಯಾವ ತರ ಮಾಡಿರಿ, ಏನೇನು ಬಳಕೆ ಮಾಡ್ರಿ, ಒಂದೊಂದಾಗಿ ಹೇಳ್ತಾ ಹೋಗಿ ಸರ್.
ಅದಕ್ಕೋಸ್ಕರ ಏನಾದ್ರೂ ಒಂದು ಹೊಸ ಉಪಯೋಗ ಮಾಡ್ಬೇಕಲ್ಲ ಅಂತೇಳಿ ದೊಡ್ಡ ದೊಡ್ಡ ಶೆಡ್ ಮಾಡ್ತಿದ್ದೆಲ್ಲ ನೋಡಿದ್ವಿ.
ಹಾ ಸರ್. ಹ್ಮ್
ಅದಕ್ಕೋಸ್ಕರ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಮಾಡಿ ಗ್ಲಾಸ್ ಆಗಿ ಅದನ್ನ ನಿಲ್ಸೋ ಬದಲು ನಮಗೆ ಮೇಯ್ಸಕ್ಕಾಗೋದು ಒಂದು 10 ಮೇಕೆ ಮೇಯಿಸ್ಬೋದು.
ಹ್ಮ್
10 ಮೇಯ್ಸೋಕ್ಕೋಸ್ಕರ ಇದ್ರಲ್ಲಿ ಮಾಡಿದೀವಿ. 5 ಅಡಿ ಹಿಂಗ್ 10 ಅಡಿ ಇದೆ.
ಹ್ಮ್
ಅದಕ್ಕೋಸ್ಕರ ಹಿಂಗ್ 5 ಅಡಿ ಹಿಂಗ್ 10 ಅಡಿ ಇದೆ. ಅದ್ರಲ್ಲಿ ನಾವು ಇಲ್ಲಿ ಓಪನ್ ಸೈಡ್ ಈ ಸೈಡೇ ಇದನ್ನ ಬಾಗಿಲು ಇಟ್ಕೊಂಡಿದೀವಿ.
ಆ ಕಡೆ ಬಾಗಿಲು ಮಾಡಿದ್ದೀರಾ?
ಬಾಗಿಲು ಇಟ್ಕೊಂಡಿದೀವಿ.
ಹ್ಮ್ ಹ್ಮ್.
ಆಮೇಲೆ ಇದನ್ನ ನೆಲಕ್ಕೆ ಫಿಕ್ಸ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್.
4 ಜನ ಆದ್ರೆ ಯಾವ ಕಡೆ ಬೇಕಾದ್ರೂ ಶಿಫ್ಟ್ ಮಾಡ್ಬೋದು.
ಅಂದ್ರೆ ಇದನ್ನ ಶಿಫ್ಟ್ ಮಾಡ್ಬೋದು ಬೇರೆ ಕಡೆ.
ಶಿಫ್ಟ್ ಮಾಡ್ಬೋದು. ನೋಡಿ, ನಾವು ಸಿಮೆಂಟ್ ಬ್ಲಾಕ್ ಇಟ್ಬಿಟ್ಟು ನೆಲದಿಂದ ಇಟ್ಕೊಂಡಿದೀವಿ.
ಹ್ಮ್ ಹ್ಮ್.
ಇದು 2 ಇಂಚ್ 2 ಇಂಚ್ ಪೈಪು.
ಹ್ಮ್ ಹ್ಮ್ ಹ್ಮ್. ಓಹೋ.
ಇದೇ ರೀತಿನೇ ನಮ್ಗೆ ಇಲ್ಲಿ ಏನಾದ್ರು ತೊಂದರೆ ಆಯ್ತು, ಜಾಗ ನಾವು ಚೇಂಜ್ ಮಾಡ್ಬೇಕಂದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ಕೊಬೋದು.
ಹ್ಮ್ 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 ಹ್ಮ್.
ಇದು ಮ್ಯಾಲ್ ಬೇಕಾದ್ರು ಸಪ್ರೇಟ್ ಇಂಚು ಅಥವಾ ಶೀಟ್ ಏನಾದ್ರು ಹಾಕಿ ಓಪನ್ ಫೀಲ್ಡ್ ಅಲ್ಲಿ ಬೇಕಾದ್ರೂ ಇಟ್ಕೊಬೋದು, ಇಡ್ಬೋದು.
ಹ್ಮ್. ಓಪನ್ ಫೀಲ್ಡ್ ಅಲ್ಲಿ ಇಡ್ಬೋದು. ಮೇಲೆ ಟೀನ್ ಹಾಕಿದ್ರು ನಡೀತದೆ.
ಇಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದಕ್ಕೆಲ್ಲ ನಾವು ಜಾಸ್ತಿ ಮೋಲ್ಡ್ ಕಂಬಿ ಯೂಸ್ ಮಾಡಿದೀವಿ.
ಹ್ಮ್ ಹ್ಮ್.
ಇದರ ರೇಟಲ್ಲೂ ಕಡಿಮೆ ಆಗುತ್ತೆ ನಮಗೆ.
ಹ್ಮ್ ಹ್ಮ್.
8 mm ರಾಡ್ ಇದು.
8 mm rod.
ಇದು ನಾವು ಮೆಶ್ ಎಲ್ಲ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಮೆಶ್ ಕಟ್ಟಾಗುತ್ತೆ, ಸ್ಟ್ರೆಂತ್ ಕಮ್ಮಿ ಬರುತ್ತೆ.
ಹ್ಮ್. ಹೌದು.
ಇದಾದ್ರೆ ನಮಗೆ ರಾಡು ದಪ್ಪ ಇರುತ್ತೆ.
ಪರ್ಮನೆಂಟ್ ಇರ್ತದೆ.
ಇದರ ಪ್ರತಿಯೊಂದು ವೆಲ್ಡ್ ಮಾಡೋದಾದ್ಮೇಲೆ ಇದೇ ಮೆಶ್ ತರ ಆಗುತ್ತೆ.
ಹ್ಮ್, ಮೆಸ್ ತರ ಆಗಿದೆ.
ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಇದು ಏನಕ್ಕೆ ಒಂದೇ ಒಂದು ಕಿಟಕಿ ಓಪನ್ ಮಾಡಿದ್ರೆ ಈಗ ಅದು ದೊಡ್ಡದಿದೆ, ಅದೊಂದ್ ಸ್ವಲ್ಪ ತಿನ್ನಕ್ಕೆ ಕುಕ್ರುಗಲ್ ಹಾಕಿ ತಿನ್ನಕ್ಕೆ ಇದ್ ಮಾಡುತ್ತೆ.
ಹ್ಮ್. ಅದಕ್ಕೆ ಸ್ವಲ್ಪ ದೊಡ್ಡದನ್ನ.
ಅದಕ್ಕೂ ಒಂದ್ ಸ್ವಲ್ಪ ಒಂದ್ ಕಟ್ ಮಾಡಿದ್ದೀವಿ.
ಹ್ಮ್ ಹ್ಮ್.
ಇಲ್ಲ ಅಂದ್ರೆ ನೀವು ಹೈಟ್ ಮಾಡ್ತೀವಿ ಅಂದ್ರೆ ಏನಾಗುತ್ತೆ, ಮೇವು ಒಳಗ್ ಎಳ್ಕೊಂತವೆ.
ಹೌದೌದು.
ಅವು ಏನಿದ್ರು ಮುಳ್ಳು ಕಾಲ್ ಕೆಳಗೆ ಇಳಿಸ್ಬಿಟ್ಟು ತಿಂದ್ರೇನೆ ಕ್ಲೀನಾಗಿ ಇಲ್ಲೇ ತಿಂತವೆ.
ಹೌದು ಹೌದು ಸರ್.
ಇದನ್ನು ಜಿಂಕಲ್ಲಿ ಯೂಸ್ ಮಾಡಿದ್ದೀವಿ. ಯಾವುದೇ ರೀತಿ ರಶ್ ಬರಲ್ಲ, ನೀವು ನೋಡ್ಬೋದು.
ಹ್ಮ್ ಹ್ಮ್. ರಸ್ಟ್ ಬರಲ್ಲ.
ಇದು ಕೆಳಗಡೆ ಓಪನ್ ಇದೆ ಇಲ್ಲಿ. ಇದು ನೀರೇನಾದ್ರೂ ಬಿದ್ರೆ, ಮುಸ್ರೆ ಇಕ್ಕಿದಾಗ ನೀರ್ ಬಿದ್ರೆ ಎಲ್ಲ ಕೆಳಗೆ ಡ್ರೈ ಆಗುತ್ತೆ.
ಹ್ಮ್ ಹ್ಮ್ ಸರ್. ಹ್ಮ್ ಹ್ಮ್ ಹ್ಮ್. ಕೆಳಗೆ ಬೀಳ್ತದೆ. ಕ್ಲೀನ್ ಮಾಡೋ ಅವಸರನೇ ಇಲ್ಲ.
ಇದು ಜಿಂಕ್ ಇರೋದ್ರಿಂದ ಏನೂ ಇರಲ್ಲ, ಇದ್ರ ಮೇಲೆ ಓಡಾಡಿದ್ರು ಏನಾಗಲ್ಲ, ಅಷ್ಟು ಸ್ಟ್ರೆಂತ್ ಇದೆ ಇದು.
ಹ್ಮ್. ಸ್ಟ್ರೆಂತ್ ಇದೆ.
ಇನ್ನ ಕೆಳಗಡೆ ಎಲ್ಲ ನಾವು ಟ್ರೇ ಯೂಸ್ ಮಾಡಿಲ್ಲ. ಟ್ರೇ ಎಲ್ಲ ರೇಟ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ನಮ್ಗೆ ಅಡಕೆ ದೆಬ್ಬೆ ಅವೈಲೇಬಲ್ ಇದೆ.
ಓಹೋ ಹೋ ಹೋ, ಸೂಪರ್ ಆಗಿ ಮಾಡಿರಿ ಸರ್.
ಇದು ಒಂದು ನಮ್ಗೆ ಅಡಕೆ ದೆಬ್ಬೆ ಆದ್ರೆ ಒಂದು 5 ವರ್ಷದ ಮೇಲೇನೆ ಬರುತ್ತೆ.
ಹ್ಮ್ ಹ್ಮ್.
ಬಲ್ತಿರೋ ಮರದ್ದು ಹಾಕಿದ್ರೆ ಪಿಚ್ಕೆ ಎಲ್ಲ ಕ್ಲೀನಾಗಿ ಕೆಳಗೆ ಬೀಳುತ್ತೆ,
ಹ್ಮ್ ಹ್ಮ್ ಹ್ಮ್. ಕೆಳಗೆ ಬೀಳುತ್ತೆ, ಒಂಚೂರು ಉಳ್ಕೊಳ್ಳೋದಿಲ್ಲ.
ಏನೂ ಆಗಲ್ಲ. ಅದಕ್ಕೋಸ್ಕರ ನಾನು ಅಡಕೆ ದೆಬ್ಬೆನೇ ಯೂಸ್ ಮಾಡಿದ್ದೀನಿ ಕೆಳಗೆ ಮಾತ್ರನ.
ಹ್ಮ್.
ಸೈಡಲ್ಲೆಲ್ಲ ಮ್ಯಾನ್ಯಲ್ ಆಗಿ ನಾವೇ ಮೆಶ್ ಮಾಡಿದ್ದೀವಿ, ಏನೂ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಗಾಳಿ ಬೆಳಕು ಎಲ್ಲಾ ರೀತಿಯಲ್ಲೂ ಅನುಕೂಲ ಆಗುತ್ತೆ ಸರ್.
ಎಲ್ಲ ರೀತಿನೂ ಬರುತ್ತೆ. ನಿಮ್ಗೆ ಅಕಸ್ಮಾತ್ ಬೇಕು ಅಂದ್ರೆ ಶೆಡ್ ನೆಟ್ ಬರುತ್ತಲ್ಲ ನರ್ಸರಿ ಮೆಸ್ಸು, ಅದನ್ನ ಕಟ್ಕೊಬೋದು.
ಹ್ಮ್, ಅದನ್ನ ಹಾಕೋಬಹುದು. ಹ್ಮ್ ಹ್ಮ್.
ಆಮೇಲೆ ನಿಮಗೆ ಶಿಫ್ಟಿಂಗ್ ಇರುತ್ತೆ ಇದರಲ್ಲಿ, ನೀವು ಬೇರೆ ಕಡೆ ಎತ್ಕೊಂಡು ಹೋಗ್ಬೋದು, ಎಲ್ಲಿಗಾದ್ರೂ ಶಿಫ್ಟ್ ಮಾಡ್ಬೋದು.
ಹಾ ಸರ್. ಹ್ಮ್, ಎಲ್ಲಿಗಾದ್ರೂ ಎತ್ಕೊಂಡು ಹೋಗ್ಬೋದು. ಮೆಟ್ಲು ಕೂಡ ಎಷ್ಟು ಸುಂದರವಾಗಿ ಮಾಡಿದಿರಿ ಸರ್.
ಮೆಟ್ಲು ನಾವು ಯಾವಾಗ್ಲೂ ಎತ್ ಬಿಡಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಈ ರೀತಿ ದೆಬ್ಬೆಲೆ ಯೂಸ್ ಮಾಡಿದೀವಿ ನೋಡಿ.
ಹೌದೌದು. ಹ್ಮ್ ಹ್ಮ್ ಹ್ಮ್.
ಇದೆ ಇಲ್ಲೆರಡು ಇದನ್ನ ಬಿದಿರದ್ದು ಬೊಂಬ ಹಾಕಿದೀವಿ, ಅದಕ್ಕೆ ಮಳೆ ಹೊಡೆದಿದ್ದೀವಿ.
ಅಡಿಕೆ ದೆಬ್ಬೆನೆ. ಹ್ಮ್ ಹ್ಮ್ ಹ್ಮ್. ಮಳೆ ಹೊಡೆದಿರಿ. ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಸುಂದರವಾಗಿದೆ ನೋಡಕ್ಕೂ. ಇಲ್ಲಿ ಗೇಟ್ ಮಾಡ್ಕೊಂಡಿದ್ದೀರಾ?
ಇಲ್ಲಿ ಗೇಟ್ ಮಾಡಿದೀವಿ ನಾವು.
ಹ್ಮ್ ಹ್ಮ್ ಹ್ಮ್.
ಫ್ರಂಟ್ ಏನಕ್ಕೆ ಮಾಡಿದೀವಿ, ಸೈಡಲ್ಲಿ ಏನಕ್ಕೆ ಮಾಡಿಲ್ಲ ಅಂದ್ರೆ, ನಮ್ಗೆ ಇಲ್ಲಿ ಬಿಟ್ಟು ಬೇರೆ ಜಾಗಕ್ಕೆ ಇಕ್ಕಿದಾಗ, ಗೋಡೆ ಕಡೆ ಇಕ್ಕಿದಾಗ ಇಲ್ಲಿ ಗೋಡೆ ಬರುತ್ತೋ ಆ ಕಡೆ ಗೋಡೆ ಬರುತ್ತೋ, ಬೇರೆ ಕಡೆ ಶಿಫ್ಟ್ ಮಾಡಿದಾಗ ಮುಚ್ಕೊಂಡು ಹೋಗುತ್ತೆ ಬಾಗಿಲು.
ಹ್ಮ್. ಹೌದು.
ಅದಕ್ಕೋಸ್ಕರ ನಾವು ಫ್ರಂಟಲ್ಲೇ ಮಾಡ್ಕೊಂಡಿದೀವಿ. ನಾವು ಫ್ರಂಟಲ್ಲಿ ನೀವು ಯಾವ ಕಡೆ ಇಕ್ಕಿದ್ರು ಮೇವ್ ಹಾಕಕ್ ಜಾಗ ಬಿಟ್ಕೊಳ್ಳೇಬೇಕು.
ಹ್ಮ್ ಹ್ಮ್ ಹ್ಮ್. ಹೌದು.
ಹಂಗಾಗಿ ಫ್ರಂಟಲ್ಲೇ ಇಟ್ಕೊಂಡಿದೀವಿ ನಾವು ಬಾಗಿಲು.
ಹ್ಮ್ ಹ್ಮ್ ಹ್ಮ್.
ಏನು ತೊಂದರೆ ಇಲ್ಲ, ಮೇವು ಎಲ್ಲ ಚೆನ್ನಾಗಿ ತಿನ್ನುತ್ತೆ. ಒಂದ್ 10 ಮೇಕೆ ಮೇಯಿಸ್ಬೋದು ಸರ್, ಏನು ತೊಂದರೆ ಇಲ್ಲ. ಹಿಂಗ್ 10 ಅಡಿ ಇದೆ ಲೆಂತು, ಹಿಂಗ್ 5 ಅಡಿ ಇದೆ ಸರ್.
ಹ್ಮ್ ಹ್ಮ್. ಎಷ್ಟು ಮೇಕೆ ಇದಾವ ಸರ್?
ನಮ್ಗೀಗ ಅಲ್ಲಿಗೆ 5, 6, 7, 8 ಇದ್ದಾವೆ ಸರ್.
8 ಮೇಕೆಗಳು.
ಹಾಂ, 8 ಇದ್ದಾವೆ.
ಇದ್ರದ್ದು ಯಾವ ತರ ನಿರ್ವಹಣೆ ಮಾಡ್ತೀರಿ? ಮಾರಾಟ ಯಾವ ತರ ಮಾಡ್ತೀರಿ?
ಸರ್. ಮಾರಾಟ ಏನಿಲ್ಲ, ಇಲ್ಲೇ ಬಂದು ತಗೊಂಡೋಗ್ತಾರೆ.
ಹ್ಮ್ ಹ್ಮ್.
ನಾವು ಮಾರಾಟಕ್ಕೆ ಎಲ್ಲೂ ಜಾಸ್ತಿ ಹೋಗಲ್ಲ.
ಹ್ಮ್ ಹ್ಮ್.
ಏನಾದರೂ ಇದ್ದರೆ ಇಲ್ಲೇ ಯಾರಾದರೂ ಲೋಕಲಲ್ಲೇ ಬಂದು ಬೇಕಿದ್ದವರು ತಗೊಂಡೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಗೆ ಮರಿ ಬೇಕಾದ್ರೆ ಸಂತೆಗೆ ಹೋಗ್ತೀವಿ, ನಾವೇ ಸೆಲೆಕ್ಟ್ ಮಾಡಿ ತಗೊಂಬರ್ತೀವಿ. ಇನ್ನು ನಮ್ಮ ಮನೇಲೂ ಹುಟ್ಟಿದ್ದವು ಸಾಕ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಒಂದ್ ಕುರಿನೇ ಇದೆ?
ಹಾಂ ಸರ್, ಒಂದು ಕುರಿನೂ ಇದೆ, ಸಾಕಿದ್ದೀವಿ ಸರ್.
ಯಾವ ತಳಿ ಸರ್ ಅದು?
ಮಾಮೂಲಿ ಲೋಕಲಲ್ಲೇ ತಂದಿರೋದು.
ಹಾ ಹಾ.
ನಾವು ಯಾವುದೇ ರೀತಿ ಈ ತಳಿ ಅಂತ ಏನಿಲ್ಲ.
ಸರ್.
ಬೇರೆ ತಳಿಗಳೆಲ್ಲ ತಂದು ಸಾಕ್ತಾರೆ, ಆ ಮಾರ್ಕೆಟಿಂಗು ಒಂದು ಸ್ವಲ್ಪ ಕಷ್ಟ ಇದೆ.
ಹ್ಮ್. ಕಷ್ಟ ಆಗ್ತದೆ.
ಅದರಲ್ಲೇ ಕೆಲವೊಬ್ರು ಲಾಸ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಜಾಸ್ತಿ ತೂಕ ಬರುತ್ತೆ ಅಂತೇಳಿ ಬೇರೆ ಬೇರೆ ತಳಿಗಳು ತಂದು ಸಾಕ್ತಾರೆ.
ಹ್ಮ್.
ಆವಾಗ ಸ್ವಲ್ಪ ಮಾರ್ಕೆಟಿಂಗ್ ಪ್ರಾಬ್ಲಮ್ ಬರುತ್ತೆ, ಲಾಸು ಆಗುತ್ತೆ ಸ್ವಲ್ಪ.
ಪ್ರಾಬ್ಲಮ್. ಲೋಕಲ್ ಅಲ್ಲಿ ಇದ್ರೆ ಏನ್ ತೊಂದ್ರೆ ಇಲ್ಲ.
ಲೋಕಲ್ ಇದ್ರೆ ನೀವು ಯಾರಾದರೂ ತಂತಾರೆ.
ಹ್ಮ್ ಹ್ಮ್. ಇದಕ್ಕೆಲ್ಲ ವ್ಯಾಕ್ಸಿನೇಷನ್ ಯಾವ ತರ ಮಾಡ್ತೀರಿ?
ಸರ್. ವ್ಯಾಕ್ಸಿನೇಷನ್ ಏನು ಜಾಸ್ತಿ ಮಾಡಲ್ಲ, ಜಂತುಳಿನ ಮಾತ್ರೆ ಹಾಕ್ತಾ ಇರ್ತೀವಿ ಅವಾಗ ಅವಾಗ.
ಹ್ಮ್.
ಇನ್ನೇನು ಮಾಮೂಲಿ ಫೀಲ್ಡ್ ಕೊಡ್ತೀವಿ, ಇಲ್ಲ ಜೋಳ ಕೊಡ್ತೀವಿ.
ಹ್ಮ್ ಹ್ಮ್.
ಮೇವು ರೇಷ್ಮೆ ಸೊಪ್ಪು, ಜೋಳ ಎಲ್ಲ ಕೊಡ್ತೀವಿ.
ಹ್ಮ್ ಹ್ಮ್. ರೇಷ್ಮೆ ಸೊಪ್ಪನ್ನು ಬೆಳಿತೀರಾ?
ರೇಷ್ಮೆ ಸೊಪ್ಪು ನಾವು ಹೊರಗಡೆ ಸೈಡ್ ಹಾಕಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಜೋಳ ಹಾಕಿದ್ದೀವಿ, ಅದನ್ನೇ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಫ್ರೀ ಇದ್ದರೆ ತೋಟದಲ್ಲಿ ಬಿಟ್ಕೊಂಡು ಹೋಗ್ತೀವಿ, ಆರಾಮಾಗಿ ಮೇಯ್ತವೆ.
ಓಕೆ.
1 ಗಂಟೆ 1.5 ಗಂಟೆ ಬಿಟ್ಟರೆ ಸಾಕು, ಮೇಯ್ತವೆ. ಅವೇ ಬಂದು ಒಳಗೂ ಹೋಗ್ತವೆ.
ಹ್ಮ್ ಹ್ಮ್. ಈ ಶೆಡ್ ಅಲ್ಲಿ ಎಷ್ಟು ಮೇಕೆಗಳನ್ನ ಹಾಕ್ಬೋದು ಸರ್?
ಸರ್. ಇದರಲ್ಲಿ ನಾವು ಒಂದು 10-12 ತನಕ ಸಾಕಿದ್ದೀವಿ.
ಹ್ಮ್ ಹ್ಮ್.
ಮರಿಗಳಿದ್ರೆ ಜಾಸ್ತಿ ಸಾಕೋದು, ದೊಡ್ಡದಾಗ್ತಿದ್ದಂಗೆ ಕಡಿಮೆ ಮಾಡ್ಕೊಬೇಕಾಗುತ್ತೆ.
ಕಡಿಮೆ ಮಾಡ್ಕೋಬೇಕು. ಓಕೆ. ಕುರಿ ಜೊತೆಗೆ ಮತ್ತೇನೇನಿದಾವ ಸರ್?
ಸರ್. ಕುರಿ ಮೇಕೆ ಎರಡೇ ಸಾಕಿರೋದು ನಾವು. ಒಂದು ಹಸು ಸಾಕಿದ್ದೀವಿ, ಒಂದೆರಡು ಕೋಳಿ ಸಾಕಿದ್ದೀವಿ.
ಹ್ಮ್.
ಆ ಕೋಳಿಗೋಸ್ಕರ ಸಪ್ರೇಟ್ ಗೂಡು ಮಾಡಿದ್ವಿ, ಇದ್ರ ಎಡೆಗೇನು ಮಾಡಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್. ಅದು ನೀವೇ ತಯಾರು ಮಾಡಿರಿ?
ಅದು ನಾವೇ ಮಾಡಿರೋದು ಸರ್.
ಓಹೋ, ಇದನ್ನು ಚೆನ್ನಾಗಿ ಮಾಡಿದ್ರಲ್ಲ ಸರ್.
ಅದನ್ನು ನಾವೇ ಮಾಡಿರೋದು
ಹ್ಮ್. ಎಷ್ಟು ಹೈಟ್ ಮಾಡಿದ್ರಲ್ಲ ಸರ್, ಯಾಕೆ?
ಸರ್. ಅದು ನಾಯಿಯಿಂದ ತೊಂದರೆ ಆಗುತ್ತೆ ಅಂತ ಮಾಡಿದ್ದೀವಿ, ಅದಕ್ಕೋಸ್ಕರ ಈ ರೀತಿ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಅಷ್ಟೇ ಸರ್, ಶಿಫ್ಟಿಂಗು ನಾವು ಎಲ್ಲಿ ಬೇಕಾದ್ರೂ ಇಟ್ಕೊಂಬೋದು ಇದನ್ನ, ಎಲ್ಲಾದರೂ ಇಟ್ಕೊಬೋದು, ಏನೂ ಇಲ್ಲ ಸರ್.
ಹ್ಮ್ ಹ್ಮ್. ಎಲ್ಲಾದ್ರೂ ಇಟ್ಕೋಬಹುದು, ಫಿಕ್ಸ್ ಏನಿಲ್ಲ.
ಫಿಕ್ಸ್ ಆದರೆ ಸರ್, ಈಗ ಏನಾದ್ರು ತೊಂದರೆ ಆಯಿತು, ಒಂದು ಗಲೀಜು ಏನಾದರೂ ಸ್ಮೆಲ್ಲು ಆ ರೀತಿ ಏನಾದರೂ ಬಂದಾಗ ನಾವು ಚೇಂಜ್ ಮಾಡ್ಕೊಂಬಿಡ್ಬೋದು.
ಚೇಂಜ್ ಮಾಡ್ಕೊಳಕ್ ಬರ್ತದೆ.
ಹಾಂ,
ತುಂಬಾ ಚೆನ್ನಾಗೈತೆ ಸರ್.
2.5 ಅಡಿ 2.5 ಅಡಿ ಒಂದೊಂದು ಬಾಕ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್.
ಒಂದೊಂದರಲ್ಲಿ 25ರಿಂದ 30 ಕೋಳಿ ಕುತ್ಕೊಳುತ್ತೆ. ಬರೀ ನೈಟ್ ಮಾತ್ರ ಕೂರಕ್ಕಲ್ವಾ ಸರ್, ಆದ್ದರಿಂದ ಮಾರ್ಬೋದು.
ಹ್ಮ್ ಹ್ಮ್. ಹೌದು ಹೌದು ಸರ್.
ಒಂದು 100 ಕೋಳಿನೇ ಕುತ್ಕೊಳುತ್ತೆ ಸರ್ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್. ತುಂಬಾ ಚೆನ್ನಾಗೈತೆ ಸರ್.
ಆಮೇಲೆ ಇಕ್ಕೆ ಎಲ್ಲ ಕೆಳಗೆ ಬೀಳುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ.
ಹ್ಮ್. ಗಲೀಜ್ ಆಗೋದಿಲ್ಲ, ಏನ್ ತೊಂದ್ರೆ ಆಗಲ್ಲ ಸರ್.
ಹಾಂ
ಇದನ್ನ ರೆಡಿ ಮಾಡ್ಬೇಕಂದ್ರೆ ಎಷ್ಟು ಖರ್ಚು ಬಂತು, ಯಾವ ತರ ಮಾಡಿದ್ರಿ?
ಸರ್, ಅಂದರೆ ಅವಾಗ ನಮಗೆ 1.5 ಟನ್ ಏನೋ ಕಬ್ಬಣ ಆಗಿತ್ತು.
ಹ್ಮ್.
ಇದು ಎಲ್ಲ ಸೇರಿನೇ ಆವಾಗ 65 ರೂಪಾಯಿನೋ ಇತ್ತು ರೇಟು.
ಹ್ಮ್. ಹ್ಮ್.
ನಮಗೊಂದು 12,000 13,000 ಆಗಿತ್ತು ಸರ್. ಇದು ಮೇವಿಂದು ಎಲ್ಲ ಸೇರಿನೇ.
ಎಲ್ಲ ಸೇರಿ 13,000 ಆಗಿತ್ತು.
ಎಲ್ಲ ಸೇರಿ. ಹ್ಞೂ, ನಾವೇ ಮಾಡ್ಕೊಂಡಿರೋದು ಸರ್, ಯಾವುದೇ ಲೇಬರ್ ಇಲ್ಲ ಏನಿಲ್ಲ, ನಾವೇ ತಯಾರು ಮಾಡ್ಕೊಂಡಿರೋದು.
ಹ್ಮ್ ಹ್ಮ್ ಹ್ಮ್. ನೀವೇ ತಯಾರು ಮಾಡ್ಕೊಂಡಿರಿ?
ಬರೀ ಮೆಟೀರಿಯಲಿಗೆ ಅಷ್ಟೇ ಸರ್ ದುಡ್ಡು.
ಹ್ಮ್.
ಆಮೇಲೆ ಕೆಳಗಡೆ ನಾವು ಶೀಟ್ ಹಾಕಿಲ್ಲ.
ಹ್ಮ್. ಈ ಅಡಿಕೆ ಕಟ್ಟಿಗೆನ ಹಾಕಿದ್ರಿ.
ಶೀಟ್ ಆದರೆ ಅದಕ್ಕೆ ಒಂದು 6,000 ರೂಪಾಯಿ ಆಗೋಗುತ್ತೆ. ಫೈಬರು ಟ್ರೇ ಬರುತ್ತೆ, ಅದು ಹಾಕಕ್ಕೆ ಹೋದ್ರೆ ನಮಗೆ ಅಡಿಕೆ ದೆಬ್ಬೆ ಹಾಕೊಂಡಿದ್ದೀನಿ.
ಹ್ಮ್. ಹ್ಮ್ ಹ್ಮ್.
ನಮ್ಗೆ ಈಗ ಟ್ರೇಲಲ್ಲಿ ಉಳಿದಿರೋ ದುಡ್ಡಲ್ಲಿ ಇನ್ನೂ ಒಂದು ಇದನ್ನು ಮಾಡ್ಕೊಂಡ್ಬಿಡ್ಬೋದು, ಇದೇ ಥರದ್ದು ಇನ್ನೊಂದು ಮಾಡ್ಬೋದು.
ಮಾಡ್ಕೋಬಹುದು.
ಆ ದುಡ್ಡಲ್ಲಿ ನಾವು ಬೇಕಾದ್ರೆ ಇನ್ವೆಸ್ಟ್ ಮಾಡಿ ಹೈಡ್ರೋಪೋನಿಕ್ಕು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಚೆನ್ನಾಗಿ ಬರುತ್ತೆ, ಫೀಲ್ಡ್ ಕಾಸ್ಟ್ ಉಳಿಯುತ್ತೆ, ಇದು ಗ್ರೋತು ಚೆನ್ನಾಗಿ ಬರುತ್ತೆ ಮೇಕೆಗಳು.
ಹ್ಮ್. ತುಂಬಾ ಖುಷಿ ಆಯ್ತು ಸರ್, ತುಂಬಾ ಚೆನ್ನಾಗಿ ಮಾಡಿದ್ರಿ.
ಈಗ ನಾನು ಹೇಳೋದೇನಪ್ಪ ಅಂದ್ರೆ, ಈಗ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ, ಅದನ್ನ ನಡ್ಸಕ್ಕಾಗ್ದಲ್ಲೇ ಬಿಟ್ಬಿಡ್ತಾರೆ.
ಹಾ.
ಆ ರೀತಿ ಮಾಡಕ್ ಹೋಗ್ಬೇಡ್ರಿ.
ಮತ್ತೆ ಬೇರೆಯವ್ರು ಮಾರ್ಬೇಕಂದ್ರೆ ಅರ್ಧಂಬರ್ಧ ರೇಟಿಗೆ ಕೇಳ್ತಾರೆ, ಇಲ್ಲ ಗುಜರಿಗೆ ಹಾಕ್ಬೇಕಾಗ್ತದೆ, ಈ ತರ ಸಮಸ್ಯೆಗಳು.
ಗುಜರಿಗೆ ಹಾಕ್ಬೇಕಾಗುತ್ತೆ. ಆ ರೀತಿ ಎಲ್ಲ ಆಗೋದು. ಆಮೇಲೆ ಲೋನ್ ಕೊಡ್ತಾರೆ ಅಂತ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತಾರೆ, ಆ ಲೋನ್ ನೀವೇ ಕಟ್ಬೇಕಾಗುತ್ತೆ ಕೊನೆಗೆ.
ಹ್ಮ್
ಆ ರೀತಿ ಮಾಡೋದ್ಕಿನ್ನ ಒಂದ್ ಸಣ್ಣ ಮಟ್ಟದಲ್ಲಿ ಸಾಕ್ರಿ. ಒಂದ್ ವರ್ಷ ಸಾಕಿದ್ರೆ ಅದ್ರಲ್ಲಿ ಲಾಭ ನಷ್ಟ ನಿಮಗೆ ಅದ್ರ ಅನುಭವ ಎಲ್ಲ ಗೊತ್ತಾಗುತ್ತೆ.
ಹ್ಮ್. ಮಾಹಿತಿ ಸಿಗ್ತದೆ.
ಅದು ಈಗ ಸಕ್ಸಸ್ ಆಯ್ತಾ, ಇದೇ ತರದ್ದು ಇನ್ನೊಂದ್ ಚಿಕ್ಕದ್ ಮಾಡ್ರಿ.
ಹ್ಮ್.
ಇದ್ರಲ್ಲಂತೂ ಇದ್ರಲ್ಲಿ ಹತ್ತು ಅಂದ್ರೆ 20 ಆಯ್ತು. ಆ 20 ಮೇಂಟೈನ್ ಮಾಡುವಾಗಲೇ ನಿಮಗೆ ಗೊತ್ತಾಗುತ್ತೆ. 20 ಸಾಕೋದ್ಕಿಂತ 10 ಚೆನ್ನಾಗಿ ಸಾಕಿದ್ರೆ ಅದ್ರಲ್ಲೇ ನಿಮ್ಗೆ ಇನ್ಕಮ್ ಬರುತ್ತೆ.
ಆದಾಯ ಬರುತ್ತೆ.
ನೀವು 40 ತಗೊಂಬಂದು ಸಣ್ಣ ಒಣಗಿಸಿ ಅದು ಮೇವಿಲ್ದಲ್ಲೇ ಎಲ್ಲ ಇದು ಮಾಡಿ ಕಾಯಿಲೆ ಬಂದು ಅದ್ ನಿರ್ವಹಣೆ ಮಾಡೋಕ್ಕಾಗ್ದಲೆ ಲಾಸ್ ಮಾಡ್ಕೊಂಡು ಮಾರ್ತೀರಾ.
ರೋಗ ಬಂದು ಏನೋ ಸಮಸ್ಯೆಗಳು. ಹಾ.
ಅದ್ರ ಬದಲು ಕಡಿಮೆ ಮಾಡ್ಕೊಳ್ರಿ. ನಿಮ್ ತೋಟದಲ್ಲಿ ಆರಾಮಾಗಿ ಮೇವು ಬೆಳ್ಕೊಂಡಿರ್ತೀರ, ಅಷ್ಟಕ್ಕಾಗುತ್ತೆ.
ಹ್ಮ್.
ಈಗ ಜಾಸ್ತಿ ಮಟ್ಟ ನಡ್ಸಕ್ ಬರ್ದಲ್ಲೇ
ಮತ್ತೆ ಮೇವು ಖರೀದಿ ಮಾಡಬೇಕಾಗ್ತದೆ.
ಹಂಗೆಲ್ಲ ಪ್ರಾಬ್ಲಮ್ ಬರುತ್ತೆ. ಎಲ್ಲ ಟೈಮಲ್ಲೂ ಮೇವು ಸಿಗಲ್ಲ, ಫೀಲ್ಡ್ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಮ್
ಈಗಾದ್ರೆ ನಾರ್ಮಲ್ಲು ನಾವು ಫೀಲ್ಡ್ ಏನು ಜಾಸ್ತಿ ಇಡಲ್ಲ, ನಾರ್ಮಲ್ ನಮ್ಮ ತೋಟದಲ್ಲಿ ಸಿಗೋ ಮೇವೇ ಹಾಕ್ತೀವಿ, ನಾರ್ಮಲಾಗಿ ಬೆಳ್ಕೊಳುತ್ತೆ.
ಹ್ಮ್.
ಒಂದ್ 2 ತಿಂಗಳು ಟೈಮ್ ಎಕ್ಸ್ಟ್ರಾ ತಗೊಳುತ್ತೆ ಅಷ್ಟೇನೆ.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ಸ್ವತಃ ಕುರಿ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಕೋಳಿ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಹೈಡ್ರೋಪೋನಿಕ್ ಮಾಡಕ್ಕೂ ರೆಡಿ ಮಾಡ್ಕೊಂಡಿದ್ದಾರೆ. ಈ ರೀತಿ ರೈತರು ಎಲ್ಲಾನು ರೆಡಿಮೇಡ್ ತಂದು ದುಡ್ಡು ಕೊಟ್ಟು ತಂದು ಖರ್ಚು ಮಾಡೋ ಬದಲು ತಮ್ಮ ಸ್ವಂತ ಬುದ್ಧಿಯಿಂದ ಕಡಿಮೆ ಖರ್ಚಿನಲ್ಲಿ ತಯಾರು ಮಾಡಿಕೊಂಡು ಅದರಲ್ಲೇ ಅನುಭವ ಪಡೆದು ಮುಂದೆ ಜಾಸ್ತಿ ಪ್ರಮಾಣದಲ್ಲಿ ಮಾಡೋಕ್ಕೂ ಅನುಕೂಲ ಆಗ್ತದೆ. ಅವ್ರು ಹೇಳೋ ಪ್ರಕಾರ ಸುಮಾರು ಜನ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡ್ತಾರೆ, ಆಮೇಲೆ ಮೇಂಟೈನ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಅಡ್ಡನ್ ದುಡ್ಡಿ ಮಾರಾಟ ಮಾಡ್ತಾರೆ, ಆಫ್ ರೇಟಲ್ಲಿ ಹೋಗ್ತವೆ, ಇಲ್ಲ ಗುಜರಿಗೆ ಹಾಕಿದ್ರೆ ಅರ್ಧಕ್ಕರ್ಧ ದುಡ್ಡು ಕಡಿಮೆ ಆಗ್ತದೆ. ಈ ರೀತಿ ಸಮಸ್ಯೆಗಳಿರುವಾಗ ಸಣ್ಣ ಪ್ರಮಾಣದಲ್ಲೇ ಮಾಡ್ಕೊಂಡು ಅದರಲ್ಲಿ ಅನುಭವ ಪಡೆದು ನಂತರ ಹೆಚ್ಚಿನ ರೀತಿಯಲ್ಲಿ ಮಾಡ್ಬೋದು ಅಂತ ಹೇಳ್ತಾರೆ. ಅವ್ರ ಅನುಭವದ ಪ್ರಕಾರ 10 ಕುರಿಯಿಂದ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ನಮ್ಮ ತೋಟದಲ್ಲಿರೋ ಮೇವಿಗೆ ಇರೋ ಕುರಿಗಳಿಗೆ ಮೇಂಟೈನ್ ಆಗ್ತದೆ, ಸ್ವಲ್ಪ ನಿಧಾನ ಲಾಭ ಆದ್ರೂ ಟೆನ್ಷನ್ ಇರೋದಿಲ್ಲ ಅಂತೇಳಿ ಒಂದು ವಿಶೇಷವಾದಂತ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಂಥ ವಿಶೇಷ ರೈತರು ನಮ್ಗೆ ಪರಿಚಯ ಆಗಿದ್ದು ನಮ್ ಸಂತೋಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದುಡ್ಡು ಖರ್ಚು ಮಾಡಿ ಎಲ್ಲಾರು ಮಾಡ್ಬೋದು, ತಲೆ ಉಪಯೋಗಿಸಿ ಮಾಡೋರು ಕಮ್ಮಿ ಜನ ಇರ್ತಾರೆ. ಅಂತದ್ರಲ್ಲಿ ಸರ್ ಅವ್ರು ಕೂಡ ಒಬ್ರು. ಇಂಥ ವಿಶೇಷವಾದಂತ ಮಾಹಿತಿಯನ್ನು ನೀಡೋದಕ್ಕೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ.
ಧನ್ಯವಾದಗಳು ಸರ್. ನೀವು.
ಎಲ್ರಿಗೂ ಇವ್ರು ಮಾಡಿರೋ ಉತ್ತಮ ಐಡಿಯಾ ಮಾಹಿತಿ ಸಿಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.